ಓಹೋ, ಏನಣ್ಣ ಮರಿಯಣ್ಣ, ಏನು ಆರಾಮ ಕೂತ್ಕೊಬಿಟ್ಟಲ್ಲ?
ಓಹೋ ಹೋ ಹೋ, ಏನವ ಎತ್ತಾಗೋಯ್ತದಿ?
ಅಯ್ಯೋ ಒಸಿಯ, ಒಂದು ಇಪ್ಪತ್ತು ಸಾವಿರ ರಾಗಿ ಹೇಳಿದೆ ಕಣ ಪುಂಡಕ್ಕಂಗೆ, ಆಳ್ಸ್ಕೊಬರೋದಂತ ಹೋಯ್ತಾವ್ನಿ. ಆಯ್ತಾ ಊಟ?
ಹ್ಞೂ ಆಯಿತು ಕಣವ.
ಏನು ಮಾಡಿತು?
ಅಯ್ಯೋ ಬನ್ನೂರು ಮಟನ್ ತಂದಿದೆ ಒಂದು ಮೂರು ಕೆ ಜಿಯಾ ಮಾಡಿದ್ಲು. ತುಪ್ಪ ಎಣ್ಣೆ ಹೆಚ್ಚಾಗಿ ಬಿಟ್ಟು ಒಗ್ಗರಣೆ ಮಾಡಿ ಏನು ಅಣ್ಣನಿಯಾಗಿ ಮಾಡಿದ್ಲು ಕಣವ. ಉಂಡು ಬಿಟ್ಟು ಕೂತ್ಕೊಂಡೆ ಬಾ ಉಣ್ಣು.
ಅಯ್ಯೋ ಬೇಡ ಕಣ, ಬೇಡ ಬೇಡ ಬೇಡ.
ಅವ್ವ ಮಟನ್ ಸಾರು ಕತ್ತು ಊಟ ಮಾಡು.
ಅಲ್ಲ, ಇವ್ನು ಮುಚ್ಕೊಂಡು ಕುತ್ಕೋತಾನ ಜಗ್ಲಿ ಮೇಲೆ ಐಮಿಕ ಕುತ್ಕೊಳಕ್ ಹಾಕಿಲ್ವಾ? ಇಲ್ಲಿ ಹುಳಿ ರಸ ಬಿಟ್ಕೊಂಡು ಕುಂತಿದ್ದ ನಾನು ಉಣಕ್ಕೆ. ಮಟನ್ ಮಾಡಿ ಅನ್ಕೊ ಹಿಂಸೆ ಮಾಡ್ತಾನಲ್ಲ, ಅಕಸ್ಮಾತ್ ಅವನೇನಾರು ಅವಳು ಏನಾರು ಉಣ್ತೀನಿ ಅಂತ ಬಂದ್ಬಿಟ್ರೆ ಏನವ ಗತಿ? ಮುಂಡೆ ಮಗನಿಗೆ ಎಷ್ಟು ಸತಿ ಹೇಳಿದ ಮುಚ್ಕೊಂಡು ಕುತ್ಕೋ ಕುತ್ಕತಿಯಲ್ಲ ಆಚೆಯಾಗ ಅಂತ. ಎಷ್ಟು ಹೇಳು ಕೇಳಂಗಿಲ್ಲ ಅವನು, ಬರೀ ಇಲ್ದೋದ್ ಬಗ್ಲೆ ಬಿಟ್ಕೊಂಡು ಕುತ್ಕೊಳ್ಳೋದೇ ಬಗ್ಲೆ ಮುಂಡೆ ಮಗ. ಯಾಕಂದ್ರೆ ಬನ್ನೂರ್ಗೆ ಹೋಗಿ ಬೇಡ ಇಷ್ಟು ಹೊತ್ತಿಗೆ ತಂದ.
ಏ ನಮ್ಮ ಹುಡ್ಗಂಗೆ ಹೇಳಿದೆ ಬನ್ನೂರಲ್ಲಿ ಪರಿಚಯ ಕಣವ ನನಗೆ. ಮಂಗಳವಾರ ಭಾನುವಾರ ಮಟನ್ ಬತ್ತೇ ಇರ್ತದೆ, ಬೆಳ ಬೆಳಗ್ಗೆನೇ ಮೂರು ಮೂರು ಕೆ ಜಿ ಅವರೇ ತಂದು ಕೊಟ್ಬಿಟ್ಟು ಹೊಂಟೋಯ್ತಾರೆ.
ಓಹೋ, ಪರವಾಗಿಲ್ವಲ್ಲ, ಪರವಾಗಿಲ್ಲ ಕಂಡು ಬಿಡೋಣ ಹಂಗಾರೆ.
ಏ ಜನ ಬೇಕಾದಂಗೆ ಮಡ್ಗಿನಿ ಕಣವ, ನೋಡಿ ಸುಮ್ಕಿರು ಚುನಾವಣೆಗೆ ಬರ್ತಾರೆ ಅವರೆಲ್ಲ ಪ್ರಚಾರಕ್ಕೆ.
ಯಾವಾಗಲೂ ಕಂಡಿಲ್ಲಪ್ಪ, ಯಾವಾಗಲೂ ಬನ್ನೂರು ಪನ್ನೂರು ಅವ್ರು ನಿಮ್ಮ ಮನೆಗೆ ಬಂದಿರೋದು ಕಂಡಿಲ್ಲಪ್ಪ. ಹ್ಞೂ, ಇದೇನಣ್ಣ ಹಿಂಗಂತಿ?
ಏ ಬರ್ತಾರೆ, ನಿನ್ಗೇನು ಗೊತ್ತಾದದು? ಎದ್ರೆ ಹೊಲ್ತಕ್ ಹೋಯ್ತೀಯ, ಬಂದ್ರು ಮನೆಗೆ ಬತ್ತೀಯ, ನಿನ್ಗೆ ಏನು ಗೊತ್ತವ ರಾಜಕೀಯದ ಬಗ್ಗೆ?
ಅಯ್ಯೋ ಅಣ್ಣ, ನೀ ಹೇಳಂಗೆ ನಮ್ಗೆ ಏನು ಗೊತ್ತದಣ್ಣ? ಹೋದ್ರು ಹೊಲ್ತಕ್ಕೆ ಹೋಯ್ತೀವಿ, ಬಂದ್ರು ಮನೆಗೆ ಬರ್ತೀವಿ. ಏನೋ ಇರೋ ಸಾರು ತಂಗ್ಳು ಸಾರಿಗೆ ಅಕ್ಕಿ ಗಿಕ್ಕಿ ಹಿಟ್ಟು ನಾವು ಮಾಡ್ಕೊಂಡು ಶಿವ ಅಂತ ಮಗಳು ಕೊಡ್ತೀವಿ. ಎಲ್ಲೂ ಯಾರ ಮನೆ ತಕ್ಕ ಹೋಯ್ಕಿಲ್ಲ ಕಣ ಹಂಗ್ತಾನೆ ನಾನು.
ಓ ಲೇ ಯಾವಳ್ಳೆ ಅಚ್ಚುಕಟ್ಟಾಗಿ ಹೆಚ್ಚಾಗಿ ಆರ್ಬಿಟ್ಕೊಂಡು ಕಾಪಿ ಕಾಯಿಸ್ಕೊಂಡು ತಗೊಬರೇಲಿ, ಮೇಲೆ ಕೆನೆ ಹೆಚ್ಚ ಕೆನೆ ಹಾಕೊಂಡು ತಗೊಬೈಲಿ ಒಂದು ಗಳಸ. ಪಾಪ ಇವ ಅಕ್ಕಂಗೆ ಕೊಡು ಶಿವಮ್ಮಕ್ಕಂಗೆ.
ಮಡ್ಗವನೇಲಿ ನಾನೇ ಬರ್ಗಾಪಿ ಕುಡಿತಾ ಕುಂತೀನಿ, ಹಾಲಿಲ್ದನೆ ಕ್ಯಾನಿ ಹಾಕೊಂಡು ಆರು ಬಿಟ್ಕೊಂಡು ತಕ ಬರ್ತೀನಿ.
ಬಕ್ಕೈತೆ ಕುತ್ಕೋ, ಕಾಪಿ ಮಾಡಿಸ್ತೀನಿ.
ಏ ಬೇಡ ಕಂದ್ಬಿಡೋಣ, ಈಗ ಊಟ ಮಾಡ್ಕೊ ಬಂದೆ ಕತೆ. ಯಾವ ಟೀ ಬೇಡ ಏನು ಬೇಡ ಕತೆ, ಹೆಂಗೋ ಇಷ್ಟು ಪ್ರೀತಿನ ಕರಿತೀಯಲ್ಲ.
ಏ ಬಾ ನೀನು ಕುತ್ಕೋ ಬಾಯ್ಲಿ, ನೀನು ಹೇಳ್ಕೊಟ್ಟನು ಬಾಯ್ಲಿ ಅಂತ. ಬಕಾ ಬಾಯ್ಲಿ ಬಾಯ್ಲಿ ಕುತ್ಕೋ, ಮುಡ್ತಾಳೆ ಬಾ ಕಾಪಿಯ. ಬಕಾ ಬಕ ಕುತ್ಕೋ
ಅಯ್ಯೋ ತಿಥಿ ಮಾಡ ಅಲ್ಲ, ಇವ್ನು ಯಾಕೆ ಹಿಂಗೆ ಹಿಂಸೆ ಮಾಡ್ತಾ ಇದ್ದಾನು? ಬಾಯಲ್ಲಿ ಮುಣ್ಣಾಗಕನ ಹೋಗತ್ತಾಗೆ. ಅವ್ಳು ಬರೋಲ್ಲ ಇವ್ನು ಬಿಡೋಲ್ಲ. ಇಲ್ಲಿ ನನಗೆ ಇಲ್ಲ, ಇಲ್ಲಿ ಹಾಲಿದಾನೆ ಬರ್ಗಾಪಿ ಕಾಯ್ಸ್ಕೊಂಡು ಕುಡಿತಾ ಕುಂತೀನಿ. ಹಾಂ, ಅವಳಿಗೆ ಬೇರೆ ಕೆನೆ ಹಾಕೊಂಡು ಹಾಲು ಬಿಟ್ಕೊಂಡು ಎಲ್ಲಿ ತಗೊಂಡವನೇ ಈ ಮುಂಡೆ ಮಗನ ಹಿಂಗೆ ಬಿಟ್ರೆ ನನ್ನ ಮಾನ ಮರೋದಿಲ್ಲ, ಬೀದಿ ಹರಾಜ್ ಹಾಕ್ಬಿಡ್ತಾನೆ.
ಬಾಯ್ಲಿ, ನೀನು ಕುತ್ಕೋ ಬಾ ಇಲ್ಲಿ.
ಏ ಬೇಡ ಕಣ, ಊಟ ಆಗದೆ. ಓ ಶಿವಮಕ್ಕ ಎಲ್ಲಿ ಹೋಯ್ತದಿ? ಅಯ್ಯೋ ಬುಂಡಕ್ಕರ ಮನೆಗೆ ಹೋಯ್ತಾನೆ ಕಣವ, ಸಿ ರಾಗಿ ಆಲ್ಸ್ಕೊಬರೋದು ಅಂದ್ಬಿಟ್ಟು. ಹೋಗು ಹೋಗು,
ಏಯ್ ಒಂಚೂರು ಕಾಪಿ ಕಾಯಿಸ್ಕೊಡ್ಲೆ, ಗಟ್ಟಿ ಹಾಲು ಬಿಟ್ಟು ಮೇಲೆ ಕೆನೆ ಹಾಕಿ ಅಚ್ಚುಕಟ್ಟ ಕೊಡು ಕಾಪಿಯ ನಮ್ಮ ಶಿವಮ್ಮಕ್ಕಂಗೆ.
ನೀನು ತಿಥಿ ಮಾಡ್ಬಿಡ್ತೀನಿ, ಮುಚ್ಕೊಂಡು ಕುತ್ಕೋ.
<laughs> ಯಾಕೋ ಕೆಂಬ್ಲು ಕನಕ.
ಹ್ಞೂ ಸರಿ ಕಣ, ಆಯಿತು. ನನಗೆ ಕಾಪಿ ಗಿಪಿ ಏನು ಬೇಡ, ಉಂಡಿನಿಕ ಸುಮ್ಕಿರು.
ಏ ಊಟನಾರು ಮಾಡ್ಬೋದಾಗಿತ್ತು ಮಟನ್ ಸಾರಲ್ಲಿ.
ಬೇಡ ಬೇಡಕ್ಕ ಸುಮ್ಕಿರಣ.
ಸರಿ ಕಣವ ಆಯಿತು. ನೋಡಿ ಪಾಟಿ ಹಿಂಸೆ ಮಾಡ್ತೇನೆ ಅವ್ವ ಶಿವಮ್ಮಕ್ಕ, ಇದೊಂದು ಸತಿ ಕೈ ಹಿಡಿಬೇಕು ನೀವು, ನೀವೆಲ್ಲವ ದಯಮಾಡಿ ಬೇಡ್ಕೊತೀನಿ. ಈ ಸತಿ ನಿಮ್ಮ ಅಮೂಲ್ಯವಾದ ಮತವ ನಮಗೆ ಕೊಟ್ಟು ಜೈಸಾಲಿಯಾಗಿ ಮಾಡ್ಬೇಕಾಗಿ ಕೇಳ್ಕೊತೀನಿ.
ಹ್ಞೂ ಕತ್ ಹೋಗೋಣ, ಇನ್ಯಾರು ಕೊಡಕ್ಕದದು? ಹಾಕೊಟ್ಟ ಹೋಗು ಪಾಪ, ಇಷ್ಟು ಪ್ರೀತಿಯಿಂದ ಇಷ್ಟು ಭಾವನಿಸ್ತೀಯೇ ನೀನು, ನಿನಗಾಗ್ತಾನೆ ಇನ್ಯಾರ್ಗಾಕರಣ ಹಾಕೊಡ್ತೀವಿ ಬಿಡೋಣ. ಪ ನೀನು ಹದಿನೈದು ಇಪ್ಪತ್ತು ಸೋತಿ ಸುಣ್ಣಾಗಿದೆಯೇ, ಈ ಸತ್ ಗೆದ್ದು ಬಿಡುವೆ ಬಿಡೋಣ, ಹಾಕೊಡ್ತೀವಿ ಕತೆ ಎಲ್ಲ ಮಾತಾಡ್ಕೊಂಡಿವಿ ಕಣ, ಮರಿಯಣ್ಣ ಗೆಲ್ಸ್ಬೇಕು ಅಂದ್ಬಿಟ್ಟು.
ಅಯ್ಯೋ ಅವ್ವ, ನನಗಿಲ್ದ ಹೋದ್ರು ನಾನು ಜನಕ್ಕೆ ದಾನ ಧರ್ಮ ಎಲ್ಲ ಬೇಕಾದಂಗೆ ಮಾಡೀವಿ.
ಯಾವ ಊರಲ್ಲಣ್ಣ? ನಮ್ಮೂರಲ್ಲಂತೂ ಎಲ್ಲೂ ಮಾಡಿಲ್ಲಪ್ಪ, ಬೇರೆ ಊರಲ್ಲೆಲ್ಲ ದಾನ ಧರ್ಮ ಮಾಡಿಯೇ?
ಕಣವ ಸುತ್ತಮುತ್ತ ಊರಲ್ಲೆಲ್ಲವ ನೋಡವ, ನಾನು ಹೇಳೋದೊಂದು ಬಲಗಾಯಿ ಕೊಡೋದು ಎಡಗಾಯಿ ಕೂಡ ಗೊತ್ತಾಗ್ಬಿಡೋದು. ಹಂಗೆ ನಾನು ಹೇಳಕ್ಕಿಲ್ಲ, ಹೇಳ್ದೆ ನಾನು ದಾನ ಧರ್ಮಗಳು ಬೇಕಾದಷ್ಟು ಮಾಡ್ಬಿಟ್ಟಿನಿ. ಸರಿಯವ?
ಓಹೋ ಹಂಗೆ ಸರಿ ಕಣ, ಆಯಿತು. ಏನು ಒಳ್ಳೇದು ಮಾಡೋಣ, ದೇವ್ರು ಕಾಪಾಡ್ತಾನೆ, ಹೆಂಗೆ ಒಳ್ಳೇದು ಮಾಡು.
ಸರಿ ಕಣವ ಆಯಿತು. ಪಾಪ ಎಲ್ಲೋ ಹೋಯ್ತದಿ ಹೋಗು, ಒಂದೇ ಒಂಚೂರು ಮಟನ್ ಸಾರಲ್ಲಿ ಉಣ್ಕೊ ಹೋಗ್ಬೋದಾಗಿತ್ತು.
ಬೇಡ ಕಣ, ಏನು ಆಸೆಯ ಬೆಳಕ ಸುಮ್ಕಿರು ಹೋಗಕ್ಕ, ಎಲ್ಲಾರು ಅಂತ ಗಿಲ್ತಕ್ಕೆ ಹೋದರು ಅಳಸ್ಕೋಗ್ರು ಆಗಿಯೇ. ಹ್ಞೂ ಸರಿ ಸರಿ ಆಯಿತು. ನೀನು ಏಕಿತಕ್ಕೆ ಇಷ್ಟು ಬೆಂಕಿ ಇಕ್ಕ ಮನೇಲಿ ಒಂಚೂರು ಹಾಲಿಲ್ಲ, ಒಂದು ಬೆಲ್ಲಿಲ್ಲ, ಏನಿಲ್ಲ, ಏನು ಎಲ್ಲ ತಂದು ಗುಡ್ಡೆ ಹಾಕಿರೋ ನಂಗೆ ಕಾಪಿ ಕಾಯಿಸು ಕಾಯಿಸು ಅಂತೀಯಲ್ಲ. ನಿನ್ನ ನಿನ್ನ ನಿನ್ಗೆ ಏನು ಅನ್ಬೇಕು ನಿನಗೆ? ನಿನ್ನ ಜನ್ಮಕ್ಕೆ ನಾಚಿಕೆ ನಿನ್ನ ಜನ್ಮಕ್ಕೆ. ಯಾವ ಮಟನು? ನಾನೇ ಆರು ತಿಂಗಳು ವರ್ಷ ಆಗದೆ ಮಟನ್ ಸರಲ್ಲಿ ಉಂಡಿ. ಯಾವ್ದಾರೆ ತಿಥಿಯೋ ಪತಿಯೋ ಆದ ಸಾಕಲ್ಲಪ್ಪ ಅಂತ ಯಾರು ನೆಗಬಿದ್ದು ಹೋಗ್ಬಿಟ್ಟು ತಿಥಿ ಯಾರು ಸಾಕಲ್ಲಪ್ಪ ಅಂತ ಕಾಯ್ಕೊಂಡು ಕುಂತೀವಿ. ನಿನ್ನ ಎತ್ತಿಗೆ ಬೆಂಕಿ ಇಕ್ಕ ಬನ್ನೂರಿಂದ ತರ್ಸಿದಾನಂತೆ ಮಟನ. ನಾಚ್ಕಾಯ್ಕು ನಿನ್ನ ಜನ್ಮಕ್ಕೆ ಬೊಗ್ಲಾಕ ಇಲ್ಲದೆಲ್ಲ ಕುತ್ಕೊಂಡು ಕುತ್ಕೊಂಡು ಅವ್ರಿಗೆ ಕತೆ ಉತ್ತಿಯಲ್ಲ, ನಾಚ್ಕಾಯ್ಕು ನಿನಗೆ. ಮುಚ್ಕೊಂಡು ಹೋಗಿ ಹೊಲ್ತಕ್ಕೆ ಹೋಗೋದೇನು ಬಂಗ ನೋಡಗು, ಇಲ್ದೋದ್ ಬಗ್ಲ ಬಿಡ್ಕೊಂಡು ಕುತ್ಕತಿಯಲ್ಲ, ನಿನ್ಗೆ ಗೊತ್ತಾಗಕ್ಕೆ ನಿಂಗೆ?
ಏ ಸುಮ್ಮನಿರಮಿ ನೋಡಮಿ, ಅವ್ರಿಗೆ ಹೊಟ್ಟೆ ಬಾಗದ್ ನೋಡರಮಿ. ಇವತ್ತು ಹುಳ್ಳಿಕಾಳು ಉಪಯೋಗನೇ ಉಂಡಿರ್ಬೋದು, ತೋರ್ಸ್ಕೋಬೇಕಾರೆ ಹೆಚ್ಚು ಹೆಚ್ಚಾಗಿ ಜೋರು ಜೋರಾಗಿ ತೋರ್ಸ್ಕೋಬೇಕನಮಿ ಚುನಾವಣೆಯಲ್ಲಿ ನನಗೆ. ಇಲ್ಲಾಂದರೆ ಎಲ್ಲಿ ಯಾಲಿ ಇದ್ದದು?
ನಿನ್ಗೆ ಯಾಲಿವದೇ ಯಾಲಿವು. ಅಯ್ಯೋ ಹೋಗು, ನಿನ್ಗೆ ಬೀಳೋದು ಒಂದೇ ಓಟಕ್ಕಂತೆ.
ಅದೇಂಗಮ್ಮಿ ಹೇಳಿ ನೀನು?
ಆ ನೀನು ಹಾಕತಿಯೇ?
ನೀನು?
ಅಪ್ಪ ನನಗೂ ನಿನ್ಗೆ ಹಾಕಕ್ಕಿಲ್ಲ ನಾನು.
ಅಯ್ಯೋ ಬುಡ್ಡಿ, ಮನೇಲೇ ಮಡಿಕೊಂಡು ಇಂಥ ಮುಂಡ್ಯಾರ ನೀನು ಉದ್ಧಾರ ಆಗು ಅಂದ್ರೆ ಎಲ್ಲ ಆದದು. ಹೋಗೋಗು, ಹಂಗಾರೆ ನೀನು ಓಸತಿನೂ ಹಾಕಿಲ್ಲ ಕತೆ.
ರವಿ ಸೇವೆ ನಾನು ಹಾಕೇಲ.
ಮತ್ತು ನಂದೊಂದು ಓಟು ಎರಡು ಓಟು ಬಿದ್ದಿದ್ವಲ್ಲ, ಯಾರ್ದು ಮತ್ತೆ ಇನ್ನೊಂದು?
ಯಾರು ಗೊತ್ತು ನನಗೇನು ಗೊತ್ತು?
ಯಾರೋ ನೋಡಮ್ಮಿ, ನನ್ನ ಕಾರೇ ಮೆಚ್ಚಿ ಹೆಂಗೋ ಒಂದು ಓಟಾರು ಬಿದ್ದದಲ್ಲ, ಅದು ಖುಷಿ ಪಡು.
ಅವ್ವ ನಿನ್ನಂಥ ಪುಣ್ಯಾತ್ಮ ನಾನು ಎಲ್ಲೂ ನೋಡಿಲ್ಲ ಕಣಪ್ಪ, ಅದರಲ್ಲೂ ಖುಷಿ ಪಡ್ತೀಯಲ್ಲ.
ನೋಡಿ ಸುಮ್ಮನಿರಮ್ಮಿ ಸತಿ, ನೀನೇ ಬೆನ್ನ ತೊಟ್ಟಬೇಕು ನನಗೆ.
ಹ್ಞೂ ತೊಡ್ತೀನಿ ಬೆನ್ನ ನಿನಗೆ.
ಓಹ್ ಪೆದ್ಗುಂಡ ದೊದಪ್ಪ.
ಯಾಕ್ಲೆ ಯಾಕೊಂಥರ ಸಪ್ಪಿದೆಯಲ್ಲ, ಏನಾಯ್ತಪ್ಪ?
ದೊದವ ದೊದಪ್ಪ, ನಮ್ಮ ಅವ್ವನ ಬುತ್ಪುತ್ತು ಬಂದ್ಬಿಟ್ಟೆ ನಾನು.
ಏನ?
ಮನೆ ಬುತ್ಪುತ್ತು ಬಂದ್ಬಿಟ್ಟೆ ಕಂದದವ. ಎಲ್ಗಪ್ಪ ಯಾಕಪ್ಪ ಬರ್ಕೋದೆ? ಆಮೇಲೆ ನಾನು ಅಲ್ಲಿ ಇರಕ್ಕಿಲ್ಲ, ನಾನು ನಿಮ್ಮ ಜೊತೆ ಇರೋದು. ನಾನು ಇನ್ಮೇಲೆ ಇಲ್ಲೇ ತೆರ್ಕತೀನಿ ನಿಮ್ಮ ಜೊತೆಲೆಯ, ನಾನು ಹೋಗಿಲ್ಲ.
ಅಯ್ಯೋ ನಮಗೆ ಇಟ್ಟಿಲ್ಲ ಇದ್ಯಾಕಪ್ಪ ಗೊತ್ತು ಅಲ್ಲಕಲ್ಲ, ಯಾಕೆ ಬರಕ್ ಹೋದೆ ನೀನು? ಹಂಗಪ್ಪ ಬುದ್ಧಿ ಕಲಿಯೋದು ನೀನು? ನಿಮ್ಮವ್ವ ಒಸಿಬೋದಳ ಮೇಲೆ ಹೆಂಗೆ ಸೇರ್ಸ್ಕೊಂಡ್ರಿ ನೀವು ಅಂದ್ಬಿಟ್ಟು ಬೆಳಕತ್ತು ಹೋಗ್ರಪ್ಪ, ಹೋಗೋಗ್ರಿ ಮನೆಗೆ.
ಇಲ್ಲ ಇಲ್ಲ, ನಾನು ಹೋಗಿಲ್ಲ ಕಂದದವ. ಮತ್ತೆ ಅವನು ಹಠ ಮಾದವ್ರೆ, ನೋದದ ನಿಮ್ಮ ದೊಡ್ಡವನ ಮನೆ ಇರು ನೋದದ ಅಂತ. ಅದಕ್ಕೆ ನಾನು ಇಲ್ಲೇ ಇರ್ತೀನಿ ನಿಮ್ಮ ಮನೇಲೇ. ದೊಡ್ಡಪ್ಪ ನನ್ನ ಕಲ್ತು ಬೇಡ, ನೀನು ಇಲ್ಲೇ ಇತ್ಕೋ. ಸರಿ ಇರ್ಲ ಮಗ, ಬೇಡ ಅಂದ್ಲ, ಇರ್ಲ ಇರ್ಲ ಆಯಿತು.
ಇಲ್ಲ ಹೋಗಪ್ಪ, ಹೋಗು ಹೋಗು ಬೇಡಕತ್ತೆ. ನಿಮ್ಮ ಅವ್ವ ಏನಾರು ಅಂತಾಳೆ ಕಣಪ್ಪ, ಹೋಗು ಬೇಡಕನ.
ಲೇ ಕುತ್ಕಮ್ಮಿ ಸುಮ್ಮನೆ, ನನ್ನ ತಮ್ಮನ ಮಗ ಪ್ರೀತಿಯಿಂದ ಇರಕ್ಕೆ ಹೋದ್ರೆ ಯಾಕಮ್ಮಿ ಹಂಗಂದಿಯೇ? ಇತ್ಕೊಂಡು ಹೋಲಿ ಹೋಗಮ್ಮಿ ಮಗ, ಓಲಲ್ಲಿ ಕೊಟ್ಕೆಲಿ ಕಸರನ್ ತೊಡೆದು ತಿಪ್ಕಾಕೋಗಪ್ಪ. ಹ್ಞೂ, ನಾನು ಕೆಲಸ ಮಾಡಕ್ಕೆ ಬಂದಿರೋದಲ್ಲ, ಇಲ್ಲೇ ಉಳ್ಕಲಕ್ಕೆ ಬಂದಿರೋದು.
ಆ ಇಲ್ಲೇ ಉಳ್ಕೊಳಕ್ ಬಂದಿದ್ದಿ, ಕೆಲಸ ಮಾಡಕ್ಕಿಲ್ಲ? ನಿಮ್ಮ ನಿಮ್ಮ ಅವ್ವ ಕುಣ್ಸ್ಬಿಟ್ಟಿಕ್ಕಿದ್ಲ ಇಟ್ಟ ನಿನ್ಗೆ.
ಸುಮ್ಮನೆ ಇರಮ್ಮಿ ನೀನು, ಅವನೇ ಕಲ್ತ್ಕೊತಾನೆ. ಹೋಗಪ್ಪ ಹೋಗು, ಒಳಗೆ ಹೋಗು. ಏನು ಮಾಡಿ ಮನೆ ಕಡಿಯಾ? ವಾವ್, ಒತ್ತೆ ಎಸ್ತಿ ಸುಸ್ತಾಯ್ತದೆ, ಒಂಚೂರು ಊಟ ಇಕ್ಕೋದ್ ಬಾ.
ಆ ಊಟವ ಎಂತ ಊಟವಪ್ಪ? ಅಕ್ಕಿ ಅಡ್ಗೆರೆ ಮಾಡಿಲ್ಲಕಲ್ಲ.
ದೊದವ ನೋಡು, ನಿಮ್ಮನ್ನ ಹತ್ಕೊಂಡು ನಾನು ಬಂದಿರೋದಕ್ಕೆ ಹಂಗಾಯ್ತು ಅಂದ್ಬಿಟ್ಟು.
ಹಂಗಲಕಲ್ಲ, ಓ ನಡಿ ಹಿಟ್ ಮಾಡಿ ಕೊಟ್ಟನು ಉಣ್ವೆ.
ಹ್ಞೂ ತಾರು
ಸಾರು ಹುಳಿಕಾಳು ಉಪಯೋಗಿಸ್ಕೊಣಪ್ಪ.
ಮತ್ತು ದೊದಪ್ಪ ಇದಕ್ಕೆ ಅಂತ ತಿವ ಮಕ್ಕನ ಕೈಲಿ ಮತ್ತಂತಾರು ಮತ್ತಂತಾರು ಅಂತಿತ್ತು.
ಅಯ್ಯೋ ಸುಮ್ಮನೆ ಬಾಗ್ಲೇ ಬಿಡ್ತಿದ್ದು ಸುಮ್ಮನೆ ಕಣಪ್ಪ, ನೀನು ಅಷ್ಟೇ ಇಲ್ಲಿ ಹುಳಿಕಾಳು ರಸ ಅದು ಇದು ಅಂತ ಉಣ್ಕೊಂಡ್ರುವೆ ಹೊರಗಡೆ ಹೇಳ್ಬಾರ್ದು. ಹಾಂ ಅಚ್ಚುಕಟ್ಟಾಗೆ ಉಣ್ತೀವಿ, ತುಪ್ಪತಲೆ ಉಣಿಕ್ತಾಳೆ ದೊಡವ, ಕೋಳಿ ಸಾರನ್ನ ಇಕ್ತಾಳೆ, ಮೀನು ಸಾರನ್ನ ಇಕ್ತಾಳೆ ಅಂತ ಹೇಳ್ಬೇಕು, ಸರಿಯಾ?
ಹ್ಞೂ ನಾನು ಹೇಳಕ್ಕಿಲ್ಲ, ನಾನು ಏನು ಅಂತೀನಿ ಅದನ್ನೇ ಹೇಳೋದು. ಹಾಂ, ನನಗೆ ಉಪ್ಪೆಸ್ರು ಗಿಪ್ಪೆಸ್ರು ನಮ್ಮ ಮನೇಲೇ ಉಣ್ಣಕ್ಕಿಲ್ಲ ನಾನು. ಕೋಳಿ ತಾರು ಮಾಡು.
ಆ ಕೋಳಿ ಸಾರ?
ಹ್ಞೂ ಕೋಳಿ ತಾರು ಮಾಡು. ನನಗೆ ಬಿ ಡೈಲಿ ಮೀನು ತಾರು, ಮಟನ್ ತಾರು, ಕೋಳಿ ತಾರು, ಮೊಟ್ಟೆ ತಾರು ಇದೇ ಬೇಕು. ನಾನು ಬೇರೆ ತಾರು ಉಣ್ಣಕ್ಕಿಲ್ಲ.
ತಂದಾಗ ನೋಡ್ಕೋಬೇಕು ನನ್ನ, ಸರಿಯಾ? ಹಾಂ ಸರಿ ಹೋಗ್ ಮಗನೆ, ಓಲ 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 ಒಳಕ್ಕೆ ಆಯಿತು, ಏನೋ ವ್ಯವಸ್ಥೆ ಮಾಡೋಕ್ಕಾಯ್ತದೆ ಓಲ ಬಿನ್ನ ಕೆಮದಿ ಹೊಟ್ಟೆ ಸಿಗ್ತದೆ ಮಾಡೋಕ್ಕಾಯ್ತದೆ ಹೋಗಪ್ಪ.
ಅಯ್ಯೋ ನಿನ್ನ ಮುಂಡೆ ಮಗನೇ, ಅದೇ ಕವೈದು ನಿಸ್ಕೊಂಡೆ ಮಾಡ್ತೀವಿ ಅಂದ್ಬಿಟ್ಟು ಏನು ಮಾಡಿ ಎಲ್ಲಿ ತಂದು ಏನು ಮಾಡಕ್ಕೆ ಎಣಿಯಾಗಿ ಮಾಡಿಕಕ್ಕೆ ತಂದು ಮಡಗಿದೀಯಾ, ಯಾರಾಕಿದೆಯಾ ತಂದು?
ಅಯ್ಯೋ ದಡ್ಡಿ ನೀನು, ಸುಮ್ಮನಿರಮಿ, ನಿನ್ಗೆ ಗೊತ್ತಾಕಿಲ್ಲ ಅಲ್ಲಕನಮಿ. ಅವನು ಆಟ ಮಾಡ್ಕೊ ಬಂದವನೇ, ನಮ್ಮ ದೊಡ್ಡಪ್ಪನ ಮನೆ ನಮ್ಮ ದೊಡ್ಡಪ್ಪನ ಮನೆ ಇರ್ತೀನಿ ಅಂದ್ಬಿಟ್ಟು ನಾವೇನಾರು ಈಗ ಅಚ್ಚುಕಟ್ಟಾಗಿ ನೋಡ್ಕೊಳ್ಳಿಲ್ಲ ಅಂದರೆ ಆ ಬುಂಡಿ ಮುಂದ್ಗಡೆ ಸೋತಂಗಾಯ್ತದೆ, ಸರಿಯಾ? ಇವ್ನು ಹೆಂಗಾರೆ ಮಾಡಿ ಇಲ್ಲೇ ಇರ್ಸ್ಕೊಬಿಡ್ಬೇಕು. ಸುಮ್ಮನೆ ನಿನ್ಗೆ ಗೊತ್ತಾಗಕ್ಕಿಲ್ಲ ನಿನಗೆ. ಅವ್ರ ಮುಂದ್ಗಡೆ ನಾವು ಸೋತಂಗಾಕಿಲ್ವ ಮೀ ಬುಂಡಿ ಮುಂದ್ಗಡೆ? ಹೆಂಗೋ ಒಯ್ದ ಕಾಲು ಎತ್ತು ಕಡ್ದು ಬಂದದೆ ನಮ್ಮ ತಗೆ, ನಾವು ಅನ್ಕೊಂಡು ಕೋರ್ಕೊಂಡು ನಾವು ಹೆಂಗೆ ನೋಡ್ಕೋಬೇಕು? ನೋಡ್ಕೊಳಕ್ಕೆ ಬಿಡು, ಹೊಸಿ ಕಷ್ಟ ಸಿಕ್ಕಿಲ್ಲ.
ಅಲ್ಲ ಮನೆ ನೋಡ್ರು ಒಂದು ಏನೊಂದು ಸಾಮಾನಿಲ್ಲ, ಕೈ ಕಾಸಿಲ್ಲ, ಕೂತ್ಕೊಂಡು ಈಚಲ್ ಬೊಗಳೆ ಬಿಡಂಗಲ್ಲ ಕಣಪ್ಪ, ಎಲ್ಲ ತಂದು ಹಿಡ್ಕೋದು.
ಯಾಕೆ ತಲೆಗೆಡ್ಸ್ಕೊಬೇಡ, ನಾನು ಹಣಿ ಮಾಡೋದು ನಂದು, ಅವೈದ ಏನು ಕೇಳ್ತದೆ ಮಾಡಿಕ್ಕು ನೀನು ಸುಮ್ಮನೆ.
ಹ್ಞೂ ಅದೇನು ಮಾಡಿಯೋ ಏನೋ, ಒಂದೊಂದು ನಾಟಕ ಆಡಕ್ಕೆ ನೀನು ಮಾತ್ರ.
ನೀನು ಯಾಕೆ ತಲೆಗೆಡ್ಸ್ಕೊಳ್ಳಿ, ನಾನು ಇಲ್ವಾ? ಹೆಂಗೋ ಅವ್ನು ಬಂದಂತಾನೆ ಹೆಂಗಾರು ಮಾಡಿ ಪೂಸಿ ಮಾಡ್ಕೊಂಡು ಅವನ ಇಲ್ಲೇ ಇರ್ಸ್ಕೊಬಿಟ್ಟು ಆ ಬುಂಡಿ ಸತ್ತ ತಕ್ಷಣ ಆಸ್ತಿ ಬದುಕಟ್ಟೆಲ್ಲ ನಮ್ಮ ಹೆಸ್ರು ಬರ್ಸ್ಕೊಬಿಡ್ದ ಸುಮ್ಕಿರಮಿ. ಅವನೇ ಆಗ ಅವನೇ ಬಂದವನೇ, ಹೆಂಗೋ ಸುಮ್ಮನಿರೋದು ಕಲೀಗ ನೀನು, ಯಾವ್ದ್ರ ಬಗ್ಗೆ ತಲೆಗೆಡ್ಸ್ಕೊಬೇಡ, ಹೋಗು, ಅದೇ ನಿನ್ನ ಬಂಗ ನೋಡೋಗು.
ಹಾಂ ನೋಡ್ತೀನಿ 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 ಹಾಕಪ್ಪ.
ಆಮೇಲೆ ಎಲ್ಲಕ್ಕಿಂತ ಹೆಚ್ಚಿನೇದು ನಮ್ಮ ಅಚ್ಚುಕಟ್ಟಾಗಿ ಒಳ್ಳೆ ಬಾಡಿನ ಹೆಸರು ಒಳ್ಳೆ ಮೀನು ಹೆಸರು ಬೇಕಾದಂಗೆ ಉಣ್ತಾರೆ ತಿಂತಾರೆ ಅಂತ ಜನಗಳು ಅಂದ್ಕೊಂಡವ್ರೆ. ನಾನು ಎಲ್ಲರಿಗೂ ಹೇಳಿ ಇವತ್ತು ಏನಾರೇ ಪೆದ್ಕೊಂಡು ನಾವು ಸರಿಯಾಗಿ ಉಣ್ಣಕ್ಕಿಕ್ಕಿಲ್ಲ ಅಂದರೆ ಆಮೇಲೆ ಊರವ್ರಿಗೆಲ್ಲ ಹೋಗಿ ಹೇಳ್ಕೊಬಂದ್ಬಿಡ್ತಾನೆ, ಆಗ ಗೊತ್ತಾಗುತ್ತೆ ಜನಕ್ಕೆಲ್ಲವ. ಅವ್ನು ಏನು ಕೇಳಿದ್ರು ಇಲ್ಲ ಅನ್ಬೇಡ, ಅವ್ನು ಕೇಳಿದ್ರೆ ಮಾಡಿಕು, ಸರಿಯಾ?
ಹಾಂ ನೀನು ತಂದು ಮಡಗು, ನಾನು ಮಾಡಿಕ್ತೀನಿ.
ನೋಡಮಿ, ನೀನು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಬೇಡ, ಅದೇನು ನೋಡಮಿ.
ಹಾಂ ಆಯ್ತು ಕಣ್ಮರಿಯ, ನಾನು ನೋಡ್ತೀನಿ, ನೀನು ತಂದು ಹಾಕು, ನಾನು ಬೇಯಿಸಾಕ್ತೀನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.